ಎಲ್ಲ ನನ್ನ ಅಣ್ತಮ್ದಿರೆ, ನಾನು ವಿಷ್ಣುವರ್ಧನ್ ನಿರ್ಮಾಪಕನಲ್ಲ, ನಾನು ಅಭಿಮಾನಿಯಾಗಿ ಅವ್ರ ಹತ್ರ ಇದ್ದಿದ್ದು. ಒಬ್ಬ ಅಭಿಮಾನಿಗೆ ಏನಾದ್ರು ಸಿನಿಮಾ ಮಾಡಕ್ ಅವಕಾಶ ಸಿಕ್ಕತ್ತೆ ಅದು ನನಗೆ. ಅಭಿಮಾನಿಯಾಗಿ ಕೊನೆಗೆ ಅವ್ರ ಮನೆ ಅವ್ರ ತಮ್ಮನಾಗಿ ನಾನು ಯಾವಾಗಲೂ ಜೊತೆ ಇದ್ದೆ. ಇವತ್ತು ನಿಜವಾಗ್ಲೂ ಸರ್ಕಾರ ಸರ್ಕಾರಕ್ಕೆ ಒಂದೇ ಒಂದು ಮನವಿ ಮಾಡ್ತಾ ಇದೀವಿ. ಸರ್ಕಾರ ಏನ್ ಈ ಹತ್ತು ಕುಂಟೆ ಮಾಡಿದೆ ಅದನ್ನ ಅವರು ನಮ್ಗೆ ದಾಖಲೆನ ರಿಜಿಸ್ಟರ್ ಮಾಡ್ಕೊಟ್ಟು ನಾವೇ ಸ್ಮಾರಕ ಕಟ್ತೀನಿ, ನಾನೇ ಕಟ್ತೀನಿ, ಇದು ಆಲ್ರೆಡಿ ಹೇಳಿದೆ, ಪರ್ಚೇಸ್ ಮಾಡ್ತೀನಿ ಅಂತ. ಕಾನೂನು ಚೌಕಟ್ಟಿದೆ, ದಯವಿಟ್ಟು ಕಾನೂನು ಪ್ರಕಾರ ನಮ್ಗೆ ಆ ದಾಖಲೆ ಹತ್ತು ಕುಂಟೆ ಮಾಡಿಕೊಟ್ರೆ ಸ್ಮಾರಕ ಆಗದ ಆರ್ ಕಟ್ಟೋದು ನಮ್ದು. ಲಾಸ್ಟ್ ಟೈಮ್ ಕೇಳಿದೆ, ಅದಕ್ಕೆ ಆಲ್ರೆಡಿ ಅಭಿನಯ ಅಪಾಯನಾಡು ಸ್ಟುಡಿಯೋ ಮಾತಾಡಿದೆ ನಾನು. ಕೋರ್ಟಲ್ಲಿ ಇದ್ರೆ ಅವ್ರು ಕೊಡಕ್ಕಾಗಲ್ಲ ಅಂತ ಹೇಳಿದ್ರು. ಅವ್ರು ನಮ್ಗೆ ಹತ್ತು ಕುಂಟೆ ಕೊಟ್ಟು ಅವ್ರಿಗೆ ಇನ್ನು ಇಪ್ಪತ್ತು ಕುಂಟೆ ಬೇರೆ ಎಲ್ಲಾರು ಕೊಡ್ಲಿ, ಸರ್ಕಾರ ಆಲ್ರೆಡಿ ಐದು ಕುಂಟೆ ಐದು ಎಕರೆ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಇದು ಯಾಕಂದ್ರೆ ಇಲ್ಲಿ ಅಂತ್ಯಕ್ರಿಯೆ ಆಗಿದ್ದ ಜಾಗ, ಪುಣ್ಯ ಜಾಗ, ದಯವಿಟ್ಟು ಅದನ್ನ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ತಾ, ನಾವ್ ಅದ್ ಮನವಿ ಮಾಡ್ಕೊಟ್ಟು ನಮ್ಗೆ ದಾಖಲೆ ನಾನು ರಿಜಿಸ್ಟರ್ ಮಾಡ್ಕೊಟ್ರೆ ಸಾಕು. ಅವ್ರ ದುಡ್ಡು ಕೊಡೋದು ಬೇಡ, ಸರ್ಕಾರ ದುಡ್ಡು ಏನ್ ಬೇಡ. ವಿಷ್ಣು ಸರ್ ಸಂಪಾದನೆ ಮಾಡಿದ ಆಸ್ತಿನ ತುಂಬಾ ಜನ ಇದ್ರೆ ನಮ್ಮಂತವ್ರನ್ನ ಬೆಳೆಸಿದ್ದಾರೆ, ನಾವು ಕೈಯಿಂದ ಕಟ್ಟಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಇದನ್ನ ದಯವಿಟ್ಟು, ಯಾಕಂದ್ರೆ ಇದು ನಮಗೆ ಬರುವಂತ ಎಲ್ಲಾ ಗಣ್ಯರು ಮಾತಾಡ್ತಾರೆ ವಿಷ್ಣು ವಿಷ್ಣು ಸರ್ ಮೇಲೆ ಪ್ರೀತಿಗೆ, ರಾಜಕೀಯದವ್ರು ಮಾತಾಡ್ತಾರೆ. ಯಾಕಂದ್ರೆ ನಮ್ಮ ಸಾರ್ ಯಾವತ್ತು ಸಾರ್ ಅನ್ನೋದು ನಿಮ್ಮ ಅಭಿಮಾನಿಗಳು ಗೊತ್ತು. ವಿಷ್ಣು ಸರ್ ಯಾವತ್ತು ಯಾರ್ಯಾರು ಎಷ್ಟೆಷ್ಟು ಜನ ಅವತ್ತಿನ ಕಾಲದಲ್ಲಿ ಎಂ ಪಿಗೆ ಎಂ ಎಲ್ ಎ ಜನ ಬಂದ್ರು ಮನೆ ಹತ್ರ ಸೇರ್ಕೋತಿಲ್ಲ, ಬನ್ನಿ ಕಾಫಿ ಕುಡಿದ್ರು ಹೋಗಿನವ್ರು ಬೇಡ, ನಾನ್ ಜನಸಭೆ ನನ್ನ ಜನರ ಜನ ಅಂತ. ಆ ರೀತಿ ಜನಕ್ಕೆ ದಯವಿಟ್ಟು ಸರ್ಕಾರಕ್ಕೆ ಮನವಿ ಒಂದೇ ಒಂದು, ದಯವಿಟ್ಟು ಸರ್ಕಾರಕ್ಕೆ ವೀರಕಪುತ್ರ ಶ್ರೀನಿವಾಸ್ ಅವ್ರ ಮುಖಾಂತರ ಹೇಳ್ತೀವಿ ಮನವಿಗೆ ಪತ್ರ ಕೊಟ್ಬಿಟ್ಟು ನಮ್ಗೆ ಆ ಜಾಗ ಹತ್ತು ಕುಂಟೆ ಮಾಡ್ಕೊಟ್ಬಿಡಿ, ನಾವು ಪತ್ರ ಪೇಪರ್ ರೆಡಿ ಮಾಡ್ಕೊಟ್ಬಿಡಿ, ನೀವು ಸ್ಮಾರಕ ಕಟ್ಬಿಡಿ, ಏನು ಬೇಡಿ, ದಯವಿಟ್ಟು ಅಲ್ಲಿ ಪೂಜೆ ಮಾಡ್ಕೊಳಕ್ ನಮ್ಗೆ ಅವಕಾಶ ಮಾಡ್ಕೊಡಿ ಅಂತ ಮನವಿ ಮಾಡ್ಬೇಕು ಅಂತ ಕೇಳ್ತೀನಿ. ಇನ್ನೇನಿಲ್ಲ, ದಯವಿಟ್ಟು ನಾನು ನಿಜವಾಗ್ಲೂ ನಮ್ಗೆ ತುಂಬಾ ಕಣ್ಣ ನೀರು ಬರ್ತದೆ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಅದರಿಂದ ಆಗೋ ನೋವುಗಳನ್ನ ಎಷ್ಟು ಸತಿ ಎಷ್ಟು ಸತಿ ಎಲ್ಲಾರು ಓಡಾಡ್ತಾನೆ ಇರ್ತೀವಿ, ಅದ್ ಮಾಡ್ತಾ ಇಲ್ಲ. ಸರ್ಕಾರ ಮಾಡೋದು ಸರ್ಕಾರಕ್ಕೆ ದೊಡ್ಡ ವಿಷಯ ಅಲ್ಲ. ಕೋರ್ಟ್ ಬೇಕು ಅಂತ ಕೋರ್ಟ್ ತೋರ್ತಾರೆ, ಎಂತೆಂತ ಕೇಸ್ ಐದು ನಿಮಿಷ ವಜಾ ಆಗ್ತಾರೆ. ಇದು ಮಾಡ್ಕೊಡ್ಬೇಕು ಅಂತ ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಾನು ಯಾವಾಗಲೂ ಅಭಿಮಾನಿಯಾಗಿ ಸದಾ ಇದ್ದೇ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಜೈ ಕರ್ನಾಟಕ ಮಾತೆ.